ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ಅಂತ ಗುರುತಿಸಿಕೊಂಡಿರುವ ಭಾರತದ ಸಂಸತ್ತಿನ ಕಲಾಪದಲ್ಲಿ ಅಡಚಣೆ ಉಂಟಾಗ್ತಾ ಇರೋದು ನಿಜಕ್ಕೂ ಆಘಾತಕಾರಿಯಾದದ್ದು. ಆದ್ರೆ ಆಳುವ ಸರ್ಕಾರ ಮಾತ್ರ ಯಾವುದಕ್ಕೂ ಜಗ್ತಾ ಇಲ್ಲ. ಎಲ್ಲವೂ ಏಕವ್ಯಕ್ತಿ ಏಕಪಕ್ಷದ ಧೋರಣೆ ಅಂತ ನಡೀತಾ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಇತ್ತೀಚಿನ ವರ್ಷಗಳಲ್ಲಿ ಸಂಸತ್ತಿನ ಉಭಯ ಸದನಗಳಲ್ಲಿ ವಿಪಕ್ಷಗಳ ಮಾತಿಗೆ ಬೆಲೆನೇ ಇಲ್ಲದಂತಾಗೋಗ್ಬಿಟ್ಟಿದೆ. ಎಲ್ಲವನ್ನ ಅಧಿಕಾರ ನಡೆಸುವ ನಾಯಕರೇ ಸರ್ವಾಧಿಕಾರಿಗಳಂತೆ ನಿಭಾಯಿಸ್ತಾ ಇದ್ದಾರೆ. ಆಡಳಿತ ನಡೆಸ್ತಾ ಇರುವವರು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಸಮಸ್ಯೆ ಪರಿಹರಿಸೋ ಕಾಲ ಈಗಂತೂ ದೂರದ ವಿಷಯ. ಪ್ರಜಾಸತ್ತಾತ್ಮಕ ರಾಷ್ಟ್ರದಲ್ಲಿ ತಮ್ಮಂತೆ ಜನರಿಂದ ಆಯ್ಕೆಯಾದ ಪ್ರತಿಪಕ್ಷದ ನಾಯಕರ ಬೇಡಿಕೆ, ಆರೋಪ ಮುಂತಾದ ಅಹವಾಲುಗಳನ್ನ ಕೇಳಿಸಿಕೊಂಡು ಉತ್ತರಿಸೋದು ಸಾಂವಿಧಾನಿಕ ಜವಾಬ್ದಾರಿಯಾಗಿದೆ. ಸರ್ಕಾರ ನಡೆಸ್ತಾ ಇರುವವರು ವಿರೋಧ ಪಕ್ಷಗಳನ್ನ ಈಗ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ. ಪ್ರಸ್ತುತ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ವಿಪಕ್ಷ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ, Rahul Gandhi, ಮಹುವಾ ಮೊಹಿತ್ರಾ ಸೇರಿದಂತೆ ಹಲವು ನಾಯಕರು ದೇಶದಲ್ಲಿ ನಡೀತಾ ಇರುವಂತಹ ಹಲವು ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ದನಿ ಎತ್ತದಾಗ ಪ್ರಧಾನಿ, ಸಂಬಂಧಿಸಿದ ಮಂತ್ರಿಗಳು ಉತ್ತರಿಸುವ ಮಾತಿರ್ಲಿ, ದೂರು ಹೇಳಿದ ನಾಯಕರ ವಿರುದ್ಧವೇ ಆರೋಪ ಮಾಡ್ತಾರೆ. ವಿಷಯಗಳು ಇನ್ನು ಮುಂದಕ್ಕೆ ಹೋದಾಗ ಕ್ರಮ ಕೈಗೊಳ್ಳುವ ಬೆದರಿಕೆಯೊಡ್ಡಲಾಗ್ತಾ ಇದೆ. ರಾಷ್ಟ್ರದಲ್ಲಿ ನಡೀತಾ ಇರುವಂತಹ ಹಲವು ಆಘಾತಕಾರಿ ವಿದ್ಯಮಾನಗಳ ಬಗ್ಗೆ ಮುಂಚೂಣಿ ನಾಯಕರು ಸೇರಿದಂತೆ ಯಾರೊಬ್ಬರು ಸಹ ಸೊಲ್ಲೆತ್ತಾ ಇಲ್ಲ. ತಮ್ಮ ಉದ್ದೇಶ, ಅಜೆಂಡಾಗಳನ್ನ ಸಾರುವ ಮಸೂದೆ, ಕಾನೂನುಗಳನ್ನ ಯಾವುದೇ ಚರ್ಚೆ ಇಲ್ಲದೆ ಅಂಗೀಕಾರಗೊಳಿಸಲಾಗ್ತಾ ಇದೆ. ಮಣಿಪುರದಲ್ಲಿ ಆಗಾಗ ಹಿಂಸಾಚಾರ ಭುಗಿಲೇಳ್ತಾ ಇದ್ರೂ ಸಹ ಸಂಸತ್ತಿನಲ್ಲಿ ಈ ಬಗ್ಗೆ ಚರ್ಚೆನೇ ನಡೀತಾ ಇಲ್ಲ. ಕಳೆದ ವರ್ಷ ಮೇ ತಿಂಗಳಲ್ಲಿ ಹಿಂಸಾಚಾರ ಆರಂಭಗೊಂಡಿದ್ರೂ ಸಹ ಮೊದಮೊದಲು ಈ ಬಗ್ಗೆ ಕೇಂದ್ರ ಸರ್ಕಾರ ಗಮನವೇ ಹರಿಸಿರಲಿಲ್ಲ. ನಿರಂತರ ಘರ್ಷಣೆ ನಡೀತಾ ಇದ್ರು ಪ್ರಧಾನಿ Narendra Modi ಈಶಾನ್ಯ ರಾಜ್ಯದ ಗಲಭೆ ಬಗ್ಗೆ ಮಾತಾಡಿರಲಿಲ್ಲ. ಕಳೆದ ವರ್ಷ ನಡೆದ ಅಧಿವೇಶನದಲ್ಲಿ ಪ್ರಧಾನಿ ಕಾಟಾಚಾರ ಎಂಬಂತೆ ಒಂದೆರಡು ನಿಮಿಷ ಮಾತಾಡಿದ್ರು. ಈ ವರ್ಷ ನಡೀತಾ ಇರುವಂತಹ ಅಧಿವೇಶನದಲ್ಲಿ ಮಣಿಪುರದ ಜನರ ನೋವುಗಳ ಮಾತುಗಳೇ ಕೇಳಿಸ್ತಾ ಇಲ್ಲ. ಕೇಂದ್ರ ಮತ್ತು ರಾಜ್ಯದಲ್ಲಿ BJP ನೇತೃತ್ವದ ಸರ್ಕಾರ ಇದ್ರೂ ಸಹ ಹಿಂಸಾಚಾರ ಮಾತ್ರ ತಹಬದಿಗೆ ಬಂದಿಲ್ಲ. ವಿರೋಧ ಪಕ್ಷಗಳು ಈ ಬಗ್ಗೆ ಪ್ರಸ್ತಾಪಿಸಿದ್ರೆ ಕೇಳಿಸಿಕೊಳ್ಳುವ ವ್ಯವಧಾನ ಕ್ರಮ ಕೈಗೊಳ್ಳುವ ನಾಯಕರಿಗೆ ಇಲ್ಲವೇ ಇಲ್ಲ. ಉತ್ತರ ಪ್ರದೇಶದ ಸಂಭಲ್ನಲ್ಲಿ ಪುರಾತನ ಮಸೀದಿಯೊಂದಕ್ಕೆ ಸ್ಥಳೀಯ ನ್ಯಾಯಾಲಯ ನೀಡಿದಂತಹ ಸಮೀಕ್ಷೆಯ ಆದೇಶದಿಂದ 7 ಮಂದಿ ಅಮಾಯಕರು ಗುಂಡಿಗೆ ಬಲಿಯಾಗಬೇಕಾಯಿತು. ನ್ಯಾಯ ವ್ಯವಸ್ಥೆ, ರಾಜಕಾರಣಿಗಳು ಮತ್ತು ಸ್ಥಳೀಯ ಪೊಲೀಸರಿಂದಾಗಿ ಸಂಭಲ್ ವಿವಾದಾತ್ಮಕ ಪ್ರದೇಶವಾಗಿ ಮಾರ್ಪಟ್ಟಿದೆ. 1991ರ ಧಾರ್ಮಿಕ ಆರಾಧನಾ ಕಾಯ್ದೆ ಪ್ರಕಾರ 1947ರಿಂದ ಅಸ್ತಿತ್ವದಲ್ಲಿರುವಂತಹ ಆರಾಧನಾ ಸ್ಥಳಗಳಲ್ಲಿ ಹಸ್ತಕ್ಷೇಪ ನಡೆಸೋ ಹಾಗಿಲ್ಲ. ಸೊ ಹೀಗಿದ್ರೂ ಸಹ ಅಲ್ಲಿ ಆತುರಾತುರವಾಗಿ ಸಮೀಕ್ಷೆ ನಡೆಸೋಕೆ ಸ್ಥಳೀಯ ನ್ಯಾಯಾಲಯಕ್ಕೆ ಅರ್ಜಿದಾರರು ಸಲ್ಲಿಸಿದ ದಾಖಲೆಗಳಾದ್ರೂ ಏನು ಅಂತ ಪ್ರಶ್ನಿಸಿದ್ರೆ ಅದಕ್ಕೆ ಉತ್ತರ ಸಿಗೋದಿಲ್ಲ.
ಸೊ ಇದೇ ರೀತಿ ದೇಶದಲ್ಲಿ ಹಲವು ಮಸೀದಿಗಳ ಬಗ್ಗೆ ವಿವಾದದ ಆದೇಶಗಳು ಜಾರಿಯಾಗ್ತಾ ಇದೆ. ನ್ಯಾಯಾಲಯಗಳಲ್ಲಿ ಈ ಬಗ್ಗೆ ಪ್ರಕರಣಗಳಿದ್ರೂ ಸಹ ಸಂಸತ್ತಿನಲ್ಲಿ ಇಂತಹ ಸಮಸ್ಯೆಗಳನ್ನ ಶಾಶ್ವತವಾಗಿ ಪರಿಹರಿಸೋಕೆ ಚರ್ಚೆಗಳಾಗಬೇಕಾಗಿತ್ತು. ಆದ್ರೆ ಸಂಸತ್ತಿನಲ್ಲಿ ಧರ್ಮವನ್ನೇ ಬಂಡವಾಳ ಮಾಡಿಕೊಂಡವರಿಗೆ ವಿವಾದವನ್ನ ಪರಿಹರಿಸುವಂತಹ ಮುನ್ನೋಟವೇ ಕಾಣಿಸ್ತಾ ಇಲ್ಲ. ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸಭಾಪತಿ ಜಗದೀಪ್ ಧನ್ಖರ್ ಅವರು ತಾವು ಗೌರವಾನ್ವಿತ ಸ್ಥಾನದಲ್ಲಿದ್ದೇನೆ ಅನ್ನೋದನ್ನ ಮರೆತು ವೈಯಕ್ತಿಕ ಟೀಕೆಗೆ ಇಳಿದಿದ್ದಾರೆ. ಪಕ್ಷಗಳ ಸದಸ್ಯರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಧನ್ಖರ್ ಸತತವಾಗಿ ದಮನ ಮಾಡ್ತಾ ಬಂದಿದ್ದಾರೆ. ಬೇಕೆಂದೇ ಸತಾಯಿಸೋದು, ನಿರ್ದಿಷ್ಟ ವಿಷಯಗಳಲ್ಲಿ ಅನಗತ್ಯವಾಗಿ ಒತ್ತಡ ಹಾಕೋದು, ನ್ಯಾಯಯುತವಲ್ಲದ ಟೀಕೆಗಳನ್ನ ಮಾಡೋದು, ಸಾರ್ವಜನಿಕರ ಹಿತಾಸಕ್ತಿ ದೃಷ್ಟಿಯಿಂದ ಮುಖ್ಯವಾದ ವಿಷಯಗಳ ಕುರಿತು ಚರ್ಚೆಗೆ ನಿರಾಕರಿಸೋದನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದೆಲ್ಲದರ ಜೊತೆಗೆ ಪ್ರತಿಪಕ್ಷದ ನಾಯಕರನ್ನ ಗುರಿಯಾಗಿಸಿಕೊಂಡು ಸರ್ಕಾರವನ್ನ ಹೊಗಳ್ತಾರೆ, ಸರ್ಕಾರದ ವಕ್ತಾರರಂತೆ ಕೆಲಸ ಮಾಡ್ತಾರೆ, ರಾಜ್ಯಸಭೆಯ ನಿಯಮಗಳಿಗಿಂತ ರಾಜಕೀಯಕ್ಕೆ ಆದ್ಯತೆಯನ್ನ ನೀಡ್ತಾರೆ. ಇವೆಲ್ಲ ಕಾರ್ಯವೈಖರಿಯಿಂದಾಗಿ ರೋಸಿ ಹೋಗಿ ಪ್ರತಿಪಕ್ಷಗಳು ಭಾರತದ ಸಂಸತ್ತಿನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಧನ್ಖರ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿದ್ದಾರೆ. ಬರ್ಬರ್ತಾ ಸಂಸತ್ತಿನಲ್ಲಿ ಪ್ರಜಾಪ್ರಭುತ್ವ ದಮನ ಮಾಡೋದು ಸಾಮಾನ್ಯ ಅನ್ನುವಂತಾಗಿ ಹೋಗ್ಬಿಟ್ಟಿದೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕಲಾಪವನ್ನ ಪಕ್ಷಾತೀತವಾಗಿ ನಡೆಸೋದು ಸ್ಪೀಕರ್ ಅವರ ಹೊಣೆಗಾರಿಕೆ ಆಗಿರುತ್ತೆ. ಆದ್ರೆ ಈಗೀಗ ಸ್ಪೀಕರ್ ಹಾಗೂ ಸಭಾಧ್ಯಕ್ಷರು ಆಡಳಿತ ಪಕ್ಷದ ಅಣತಿಯಂತೆ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ಕಳೆದ 17ನೇ ಲೋಕಸಭೆಯ 2023ರ ಚಳಿಗಾಲದ ಅಧಿವೇಶನದಲ್ಲಿ ಕಲಾಪಕ್ಕೆ ಅಡ್ಡಿಪಡಿಸಿದಂತಹ ಕಾರಣವನ್ನ ನೀಡಿ ವಿರೋಧ ಪಕ್ಷದ ಉಭಯ ಸದನಗಳಿಂದ 140ಕ್ಕೂ ಹೆಚ್ಚು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಲೋಕಸಭೆಯಲ್ಲಿ ನಿಯಮಾನುಸಾರ ಇರಬೇಕಾದಂತಹ ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನ ಪ್ರತಿಪಕ್ಷಕ್ಕೆ ನೀಡಿಲ್ಲ. ಆದ್ರೆ 2019ರಿಂದ 2023ರವರೆಗೂ ಸಹ ಲೋಕಸಭೆಯಲ್ಲಿ ಡೆಪ್ಯೂಟಿ ಸ್ಪೀಕರ್ ಹುದ್ದೆಯ ತೆರವಾಗಿಯೇ ಇರಿಸಲಾಗಿತ್ತು. ಸೊ 5 ವರ್ಷಗಳಲ್ಲಿ ಸ್ಪೀಕರ್ ಅವರೇ ಕಲಾಪವನ್ನ ನಡೆಸಿದ್ರು. ಅವರ ಅನುಪಸ್ಥಿತಿಯಲ್ಲಿ ಹಲವು ಸಂಸದರು ನಿಯೋಜಿತ ಸ್ಪೀಕರ್ ಆಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಈ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ತೆರವಾಗಿಯೇ ಇರಿಸೋದು ಸಹ ಸಮಂಜಸ ಅಲ್ಲ ಅನ್ನೋ ಅಭಿಪ್ರಾಯ ಇದೆ. ಆದ್ರೆ 17ನೇ ಲೋಕಸಭೆಯಲ್ಲಿ ಸ್ಪೀಕರ್ ಅವರ ಹುದ್ದೆ ತೆರವಾಗಿ ಇರಿಸಿದವರ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿಯನ್ನು ಸಲ್ಲಿಸಲಾಗಿತ್ತು. ಸೊ ಅರ್ಜಿ ಸಂಬಂಧ ವಿಚಾರಣೆಯೇ ನಡೆದಿತ್ತು. ಡೆಪ್ಯೂಟಿ ಸ್ಪೀಕರ್ ಹುದ್ದೆಗೆ ಆಯ್ಕೆ ಕಡ್ಡಾಯ ಆದದ್ದು ಅನ್ನೋದು ಅರ್ಜಿದಾರರು ವಾದಿಸಿದ್ರು. ಸೊ ಇದನ್ನ ಒಪ್ಪಿದಂತ ಸುಪ್ರೀಂ ಕೋರ್ಟ್ ಅರ್ಜಿಯ ವಿಚಾರಣೆಯನ್ನ ಕೈಗೆತ್ತಿಕೊಂಡು ಸರ್ಕಾರದಿಂದ ವಿವರಣೆಯನ್ನು ಸಹ ಕೇಳಿತ್ತು. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ಅಂತ ಗುರುತಿಸಿಕೊಂಡಿರುವಂತಹ ಭಾರತದ ಸಂಸತ್ತಿನಲ್ಲಿ ಕಲಾಪದಲ್ಲಿ ಅಡಚಣೆ ಆಗ್ತಾ ಇರೋದು ನಿಜಕ್ಕೂ ಆಘಾತಕಾರಿಯಾದದ್ದು. ಆದ್ರೆ ಆಳುವ ಸರ್ಕಾರ ಮಾತ್ರ ಯಾವುದಕ್ಕೂ ಜಗ್ತಾ ಇಲ್ಲ. ಎಲ್ಲವೂ ಏಕವ್ಯಕ್ತಿ ಏಕಪಕ್ಷದ ಧೋರಣೆಯಂತೆ ನಡೀತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.